Welcome back to my YouTube channel, friends. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ಶನಿದೇವರ ಕೃಪೆ ದೊರಕುವುದು ತುಂಬ ಮಹತ್ವದ ವಿಷಯವಾಗಿದೆ. ಕೆಲವರ ಜೀವನದಲ್ಲಿ ಶನಿ ದೋಷ ಇರುವುದರಿಂದ ಅನೇಕ ತೊಂದರೆಗಳು, ತಾಪತ್ರಯಗಳು ಎದುರಾಗುತ್ತವೆ. ಆದರೆ ಶನಿದೇವನ ಆಶೀರ್ವಾದ ಪಡೆಯಲು ಶನಿವಾರ ಕೆಲವು ವಿಶೇಷ ಉಪಾಯಗಳನ್ನು ಮಾಡಿದರೆ ಈ ದೋಷ ನಿವಾರಣೆಯಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಶನಿವಾರ ಮಾಡುವ 7 ಶ್ರೇಷ್ಠ ಉಪಾಯಗಳ ಬಗ್ಗೆ ತಿಳಿಯೋಣ. ಶನಿವಾರ ಎಣ್ಣೆ ದೀಪ ಹಚ್ಚಿ ಶನಿದೇವನ ಕೃಪೆ ಪಡೆಯಿರಿ. ಶನಿದೇವರ ಅನುಗ್ರಹ ಪಡೆಯಲು ಶನಿವಾರದಂದು ದೀಪ ಹಚ್ಚುವುದು ಅತ್ಯಂತ ಫಲಪ್ರದ. ದೀಪ ಹಚ್ಚುವಾಗ ಈ ಮಂತ್ರವನ್ನು ಜಪಿಸಿ. ಓಂ ಶನೇಶ್ಚರಾಯ ನಮಃ. ಈ ಮಂತ್ರವನ್ನು ದೀಪ ಹಚ್ಚುವಾಗ ಜಪಿಸಿ. ಈ ದೀಪ ಹಚ್ಚುವುದರಿಂದ ಶನಿದೇವನ ಶಕ್ತಿ ಸಕ್ರಿಯವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ಎರಡನೇದಾಗಿ, ಎಳ್ಳು ದಾನ ಮಾಡುವುದು. ಶನಿವಾರ ಕಪ್ಪು ಎಳ್ಳು ದಾನ ಮಾಡಿದರೆ ಶನಿ ದೋಷದ ಪ್ರಭಾವ ಕಡಿಮೆಯಾಗುತ್ತದೆ. ಇದನ್ನು ಮಠ ಅಥವಾ ಬಡವರಿಗೆ ದಾನ ಮಾಡಿದರೆ ಉತ್ತಮ ಫಲ ದೊರೆಯುತ್ತದೆ. ಇದು ನಿಮ್ಮ ಪಾಪ ಶಮನ ಮಾಡುತ್ತೆ, ಒಳ್ಳೆಯ ಅವಕಾಶಗಳನ್ನು ತರುತ್ತದೆ. ಮೂರನೆಯದಾಗಿ, ಹನುಮಂತ ಆರಾಧನೆ ಶನಿದೋಷ ನಿವಾರಣೆಗೆ ಶ್ರೇಷ್ಠ ಮಾರ್ಗ. ಶನಿದೇವರ ಕೃಪೆ ಪಡೆಯಲು ಹನುಮಂತನ ಆರಾಧನೆಯು ಅತ್ಯಂತ ಶ್ರೇಷ್ಠ ಮಾರ್ಗವಾಗಿದೆ. ಶನಿವಾರ ಹನುಮಾನ್ ಚಾಲೀಸ್ ಪಠಿಸುವುದು ಶನಿದೋಷ ನಿವಾರಣೆಗೆ ಸಹಾಯಕ.
ಹನುಮಾನ್ ಚಾಲೀಸ್ ಪಠಿಸುವ ಮೂಲಕ ಶನಿದೇವರ ಆಕ್ರೋಶ ನಿವಾರಣೆಯಾಗುತ್ತದೆ. ಶನಿವಾರ ಹನುಮಂತನಿಗೆ ಬೆಲ್ಲ ನೈವೇದ್ಯ ಮಾಡಬೇಕು. ಶನಿವಾರ ಹನುಮಂತನ ಆರಾಧನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಶನಿದೇವರ ಕೃಪೆ ದೊರೆಯುತ್ತದೆ. ಕಪ್ಪು ಉಡುಪು ಧರಿಸುವುದು. ಶನಿದೇವರ ಇಷ್ಟ ವಸ್ತುಗಳಲ್ಲಿ ಕಪ್ಪು ಬಣ್ಣ ಮುಖ್ಯವಾದುದು. ಹೀಗಾಗಿ ಶನಿವಾರದಂದು ಕಪ್ಪು ಬಣ್ಣದ ಉಡುಪು ಧರಿಸಿದರೆ ಶನಿದೇವರ ಕೃಪೆ ಪಡೆಯಬಹುದು. ಕಪ್ಪು ಬಟ್ಟೆ ಧರಿಸಿದರೆ ಶನಿದೇವರ ಶಕ್ತಿ ನಿಮಗೆ ಒಳ್ಳೆಯದು ಮಾಡುತ್ತದೆ. ಕಪ್ಪು ಹಣ್ಣುಗಳನ್ನು ತಿನ್ನುವುದು ಸಹ ಉತ್ತಮ. ಈ ಉಪಾಯಗಳಿಂದ ಶನಿದೇವರ ಶಕ್ತಿ ನಮ್ಮ ಜೀವನದಲ್ಲಿ ಶುಭವನ್ನು ತರುತ್ತದೆ. ಕಪ್ಪು ನಾಯಿಗೆ ಅಥವಾ ಕಾಗೆಗೆ ಆಹಾರ ಕೊಡುವುದು. ಶನಿದೇವರ ವಾಹನ ಕಾಗೆ. ಹೀಗಾಗಿ ಶನಿವಾರದಂದು ಕಾಗೆಗೆ ಆಹಾರ ಕೊಡುವುದರಿಂದ ನಮಗೆ ಶನಿ ದೋಷ ಸ್ವಲ್ಪ ಮಟ್ಟಿಗಾದರೂ ನಿವಾರಣೆಯಾಗುತ್ತದೆ. ಕಾಗೆಗೆ ಅಕ್ಕಿ ಅಥವಾ ಕಪ್ಪು ಉದ್ದಿನ ಬೇಳೆ ಹಾಕಿ. ಕಪ್ಪು ನಾಯಿಗೆ ಹಾಲು ಅಥವಾ ರೊಟ್ಟಿ ಕೊಡಬಹುದು. ನಾವು ಈ ಕಾರ್ಯ ಮಾಡಿದರೆ ಶನಿದೇವರ ಕೃಪೆ ನಮಗೆ ಅನುಕೂಲಕರವಾಗಿ ಸಿಗುತ್ತದೆ. ಗ್ರಹದೋಷ ನಿವಾರಣೆಗೆ ಶನಿದೇವರ 7 ಬಾರಿ ಪ್ರದಕ್ಷಿಣೆ ಹಾಕುವುದು. ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ 7 ಬಾರಿ ಪ್ರದಕ್ಷಿಣೆ ಹಾಕುವುದು ಶನಿದೋಷ ನಿವಾರಣೆಗೆ ಅತ್ಯಂತ ಶ್ರೇಷ್ಠವಾಗಿದೆ. ಇದರಿಂದ ಶನಿದೇವರ ಶಕ್ತಿ ನಮ್ಮ ಜೀವನಕ್ಕೆ ಒಳ್ಳೆಯದು ಮಾಡುತ್ತದೆ. ಶನಿವಾರ ಶನಿದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ 7 ಪ್ರದಕ್ಷಿಣೆ ಹಾಕಿದರೆ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ. ದಾನ ಮತ್ತು ಸೇವೆ ಶನಿದೇವರ ಕೃಪೆ ಪಡೆಯಲು ಮಹತ್ವದ ಉಪಾಯ. ಬಡವರಿಗೆ ಮತ್ತು ಹಸಿವಿನಿಂದ ಇರುವವರಿಗೆ ಆಹಾರ ದಾನ ಮಾಡಿದರೆ ಶನಿದೇವರ ಕೃಪೆ ಸಿಗುತ್ತದೆ.
ಶನಿವಾರ ದಾನ ಮಾಡಿದರೆ ಶನಿ ದೋಷ ತೀವ್ರವಾಗಿ ಕಡಿಮೆಯಾಗುತ್ತದೆ. ಕಪ್ಪು ಉದ್ದಿನ ಬೇಳೆ, ತುಪ್ಪ, ಎಣ್ಣೆ, ಹಣ್ಣು ಹಂಚುವುದು ಶನಿದೇವರಿಗೆ ಪ್ರಿಯ. ಬಡವರಿಗೆ ಬಟ್ಟೆ ಅಥವಾ ಹಣ ದಾನ ಮಾಡಬಹುದು. ದಾನ ಮಾಡಿದರೆ ಪಾಪ ಶಮನಗೊಳ್ಳುತ್ತವೆ ಮತ್ತು ಶನಿದೇವರ ಅನುಗ್ರಹ ಲಭ್ಯವಾಗುತ್ತದೆ. ಶನಿದೇವರ ಕೃಪೆ ಪಡೆಯಲು ಕೊನೆಯ ಮಾತು. ಶನಿ ದೋಷವನ್ನು ನಿವಾರಿಸಲು ಮತ್ತು ಶನಿದೇವರ ಕೃಪೆಯನ್ನು ಪಡೆಯಲು ಈ 7 ಉಪಾಯಗಳನ್ನು ಪಾಲಿಸಿ ಶನಿದೇವರ ಕೃಪೆಗೆ ಪಾತ್ರರಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.